ಹೌದು, ತಮ್ಮ ನೆಚ್ಚಿನ ಗುರುಗಳ ಹುಟ್ಟುಹಬ್ಬಕ್ಕೆ ಅಕ್ಟೋಬರ್ 6ರಂದು ಆಗಮಿಸುತ್ತಿರುವ ಹಿನ್ನೆಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಚಿಂತಾಮಣಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಸುಮಾರು 12 ಎಕರೆ ವಿಸ್ತೀರ್ಣದಲ್ಲಿ ಬೃಹತ್ ವೇದಿಕೆಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಬೆಂಗಳೂರಿನಲ್ಲಿ ಆರ್ಸಿಬಿ ವಿಜಯೋತ್ಸವ ವೇಳೆ ಕಾಲ್ತುಳಿತ ಹಾಗೂ ಟಿವಿಕೆ ಪಕ್ಷದ ಮುಖ್ಯಸ್ಥ ಹಾಗೂ ನಟ ವಿಜಯ್ ತಮಿಳುನಾಡಿನ ಕರೂರು ಚುನಾವಣಾ ಪ್ರಚಾರದ ವೇಳೆ ಕಾಲ್ತುಳಿತದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಅಭಿಮಾನಿಗಳು ಸಾವನ್ನಪ್ಪಿದ ಘಟನೆ ಮತ್ತೆ ಮರುಕಳಿಸಬಾರದಂತೆ ಹಾಗೂ ಖ್ಯಾತ ನಟ ಪವನ್ ಕಲ್ಯಾಣ್ ತನ್ನದೇ ಆದ ಫ್ಯಾನ್ ಫಾಲೋಯಿಂಗ್ ಹೆಚ್ಚು ಹೊಂದಿರುವುದರಿಂದ ಪಕ್ಕದ ಜಿಲ್ಲೆಗಳಿಂದ ಹಾಗೂ ಆಂಧ್ರಪ್ರದೇಶದ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನು ನೋಡಲು ಬರುವ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ವೇದಿಕೆ ನಿರ್ಮಾಣ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ ನೀಡಿ ಕಾರ್ಯಕ್ರಮದ ಆಯೋಜಕರ ಜೊತೆಯಲ್ಲಿ ಮಾತುಕತೆ ನಡೆಸಿ ಸಿದ್ಧತೆಗಳನ್ನು ಪರಿಶೀಲನೆ ನಡೆಸಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur district Chintamani town outskirts Chinsandra ಹತ್ರ ಒಂದು ಗ್ರೌಂಡಲ್ಲಿ ಒಂದು 6ನೇ ತಾರೀಕಿಗೆ, 6ನೇ ಅಕ್ಟೋಬರ್ಗೆ ಒಂದು ಪ್ರೋಗ್ರಾಮ್ ಆಗ್ತಾಯಿದೆ. ಆ ಪ್ರೋಗ್ರಾಮ್ ರಿಟೈರ್ಡ್ ಜಸ್ಟಿಸ್ ಶ್ರೀ ಗೋಪಾಲ್ಗೌಡ ಅವರದು ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಆ ಪ್ರೋಗ್ರಾಮಲ್ಲಿ ಆಂಧ್ರ ಪ್ರದೇಶದ್ದು ಸಿಟ್ಟಿಂಗ್ ಡಿಪ್ಟಿ CM Shri Pavan Kalyan ಅವರು ಬರ್ತಾ ಇದ್ದಾರೆ. ಈ ಥರ ಮಾಹಿತಿ ಇದೆ ನಮಗೆ. ಸೊ ಆ ಪ್ರೋಗ್ರಾಮ್ಗೋಸ್ಕರ ಏನು ಬಂದೋಬಸ್ತ್ ವಗೇರ ಮಾಡಬೇಕು ಮತ್ತು ಏನು ನಡ್ತಾ ಇದೆ ಪ್ರಿಪ್ರೇಷನ್ಸ್ ವಗೇರ, ಅದು ನೋಡೋಕ್ಕೆ ನಾವು ಬಂದಿದ್ದೀವಿ. ಸಿನ್ಸ್ ಅವರು ಫಿಲ್ಮ್ ಆ್ಯಕ್ಟರ್ ಕೂಡ ಇದ್ದಾರೆ, ಸೊ ಈ ಕಾರಣ ಬಗ್ಗೆ ತುಂಬ ಫ್ಯಾನ್ ಫಾಲೋಯಿಂಗ್ ಇದೆ. ಮತ್ತು ರೀಸೆಂಟಾಗಿ ನಾವು ಇನ್ಸಿಡೆಂಟ್ಸ್ ವಗೇರ ನೋಡಿದ್ದೀವಿ, ಬೇರೆ ಸ್ಟ್ಯಾಂಪೀಡ್ ವಗೇರ ಆಗಿದೆ. ಕ್ರೌಡ್ ಕಂಟ್ರೋಲ್ಗೋಸ್ಕರ ನಾವು ಮೊದಲಿಂದ ಯೋಚನೆ ಮಾಡ್ತಾ ಇದ್ದೀವಿ ಈ ಕಾರಣ ಬಗ್ಗೆ. ಈ ಆರ್ಗನೈಸರ್ಸ್ ಪ್ರಕಾರ ಅರೌಂಡ್ 30,000 ಹೇಳ್ತಾ ಇದ್ದಾರೆ. ಮತ್ತು ವ್ಯವಸ್ಥೆ ಕೂಡ ಅದೇ ಥರ 20,000 30,000 ಚೇರ್ಸ್ ಹಾಕ್ತಾ ಇದ್ದೀವಿ ಈ ಥರ ಹೇಳ್ತಾ ಇದ್ದಾರೆ ಅವರು. ಸೊ ಈ ಜಾಗ ವಗೇರ ಬಗ್ಗೆ ಹೇಗೆ ಥರ ಪ್ರಿಪ್ರೇಷನ್ ವಗೇರ ಮಾಡಬೇಕು, ನಮ್ಮ ಸೈಡಿಂದ ಕೂಡ ನಾವು ಪ್ರಿಪ್ರೇಷನ್ ಲಿಸ್ಟ್ ಒಂದು ನೋಟಿಸ್ ವಗೇರ ಕೊಟ್ಟಿದ್ದೀವಿ ಅವ್ರಿಗೆ. ಮತ್ತು ಯಾರ್ಯಾರ್ದು ಪರ್ಮಿಷನ್ ವಗೇರ ತಗೋಬೇಕು ಅದು ಎಲ್ಲ ಶೇರ್ ಮಾಡಿದ್ದೀವಿ ಅವ್ರ ಜೊತೆ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಈ ಥರದ್ದು ಈ ತಮಿಳ್ನಾಡು RCBಯಲ್ಲಿ ಇನ್ಸಿಡೆಂಟ್ ಆಗಿದೆ, ಅದು ಕ್ರೌಡ್ ಕಂಟ್ರೋಲ್ ಮೆಜರ್ಸ್ ಮೊದಲಿಂದ ತಗೋಬೇಕು, ಪ್ರಿವೆಂಟಿವ್ ಮೆಜರ್ಸ್ ತಗೋಬೇಕು. ಮತ್ತು ಮೋಸ್ಟ್ಲಿ ಸ್ಟ್ಯಾಂಪೀಡ್ ವಗೇರ ಯಾವಾಗ ಆಗುತ್ತೆ, ಏನು ಮಿಸ್ಇನ್ಫಾರ್ಮೇಷನ್ ಅಥವಾ ಏನು ರ್ಯೂಮರ್ ವಗೇರ ಆಗುತ್ತೆ, ಈ ಕಾರಣ ಬಗ್ಗೆ ಆಗುತ್ತೆ. ಸೊ ಅದನ್ನು ನಾವು ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಜೊತೆಗೆ ಈ ಪಬ್ಲಿಕ್ದು ಮೂಮೆಂಟ್ ವಗೇರ ಏನಿದೆಯಾ ಮೊದಲಿಂದ ನೋಡಬೇಕು, ಮತ್ತು ಟೈಮಿಂಗ್ ವಗೇರ ಏನಿದೆಯಾ ಪ್ರೋಗ್ರಾಮ್ದು ಅದು ಎಲ್ಲ ಫಾಲೋ ಮಾಡಬೇಕು. ಸೊ ಅದನ್ನು ಎಲ್ಲ ನಾವು ಆರ್ಗನೈಸರ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಸೊ ಡೆಫಿನೆಟ್ಲಿ ಯಾವುದು ಮಿಸ್ಇನ್ಫಾರ್ಮೇಷನ್ ವಗೇರ ಆಗಬಾರ್ದು. ಈಗೋಸ್ಕರ ನಮ್ಮ ಸೈಡಿಂದ ಕೂಡ ನಾವು ಹೇಳಿದ್ದೀವಿ. ಅವರು ಕೂಡ ಯಾರ್ಯಾರು ಮೇನ್ ಲೀಡರ್ಸ್ ಇದ್ದಾರೆ ಅವರದು ಮತ್ತು ಪಾರ್ಟಿಸಿಪೇಟ್ ಮಾಡೋಕ್ಕೆ ಯಾರು ಬರ್ತಾರೆ ಅವ್ರ ಜೊತೆ ಮೀಟಿಂಗ್ ಮಾಡಿ ಎಲ್ಲ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಸೊ ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿ ಇರಬೇಕು, ಈ ಥರ ನಾವು ಟ್ರೈ ಮಾಡ್ತಾ ಇದ್ದೀವಿ. ಈಗೋಸ್ಕರ ಇವತ್ತಿಂದ ಬಂದು ನಾವು ನೋಡ್ತಾ ಇದ್ದೀವಿ. ಇದು.
ಪರ್ಟಿಕ್ಯುಲರ್ ಆದರೆ ಕಂಪಾರ್ಟ್ಮೆಂಟ್ ಕಂಪಾರ್ಟ್ಮೆಂಟ್ ವೈಸ್ ಮಾಡಿದ್ದೀವಿ. 1 to 30 compartments ಮಾಡಿದ್ದೀವಿ. ಅಂದರೆ 30,000 ಜನಕ್ಕೆ ಒಂದೊಂದು ಕಂಪಾರ್ಟ್ಮೆಂಟ್ ಒಳಗಡೆ ಸಾವಿರ ಸಾವಿರ ಜನ ಇರೋ ಥರ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಕಂಪಾರ್ಟ್ಮೆಂಟ್ಗೆ ಜವಾಬ್ದಾರಿಯಾಗಿ ವಾಲಂಟಿಯರ್ಸ್ನ ಕೊಡ್ತಾ ಇದ್ದೀವಿ, ಬೌನ್ಸರ್ಸ್ನ ಕೊಡ್ತಾ ಇದ್ದೀವಿ. ಬೌನ್ಸರ್ಸ್ ಜೊತೆ ವಾಕಿ ಟಾಕಿಗಳಿರುತ್ತೆ. ಅದ್ರ ಜೊತೆ ಜೊತೆಗೆ ನಮ್ಮ ಕರ್ನಾಟಕ ಇಲಾಖೆ ಪೊಲೀಸವರು, ಚಿಕ್ಕಬಳ್ಳಾಪುರ ಜಿಲ್ಲೆ ಪೊಲೀಸ್ ಇಲಾಖೆಯವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಇದೇ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂಥೇಳಿ ಇದರ ಇಲ್ಲೇ ನೀವೆಲ್ಲರೂ ಇದ್ದೀರಿ. ಈ ಜಾಗ ಹಿಂದೆನೇ ನಿಂತ್ಕೊಂಡು ನೋಡೋ, ಈ 30,000 ಮೇಲೆ ಆದರೆ ನಿಂತ್ಕೊಂಡು ನೋಡೋ ಥರ ಅವಕಾಶ ಮಾಡಿಕೊಡ್ತಾ ಇದೀವಿ sir.
Towdanahalli Ramesh, CTV news, Chikkaballapur.